ಒಂದ್ ಎರಡು ಮೂರು ಸಮಾಧಿ ಇಲ್ಲ.
ಸಮಾಧಿ ಸಮಾಧಿ ಅದ. ಇವೆಲ್ಲ ಪೂರಾ ಲೈನ್ ಲೈನ್ ಸಮಾಧಿ.
ಸಾಫ್ ಇಲ್ಲ ತೆಗೆನ ಜಗಳ ಲೈನಿಗೆ ಲೈನ್ ಸಮಾಧಿನೇ ಅವ ನೋಡ್ರಿ
ಪೂರಾ ಅವಯವ ನೋಡ್ರಿ. ಇವ್ ನಾಲ್ಕೈದು ಅವಯವ.
ಪೂರಾ ಪೂರಾ ಸಮಾಧಿನೇ ಅವ ಇಲ್ಲಿ. ಐಕ.
ಪೂರಾ ಈ ಸಲ ಅವಯವ ಪೂರಾ.
ಅಲ್ಲೊಂದ್ ಸಿಲ್ವೆ ಕೆತ್ತಕ್ಯಾರ. ಅದು ಎತ್ತ ಎತ್ತ ಹಿಡಿ, ಹಿಡಿ. ಅದು ಹಿಡಿ. ಅರೆ ಅದು ಎತ್ತರಿ.
ಎತ್ ಖಾಲಿ ಮಾಡ.
ಇವತ್ತು ಇಲ್ಲಿ ನವದಗೇರಿ ಬಡಾವಣೆಯಲ್ಲಿ ವಾರ್ಡ್ ನಂಬರ್ 13ರಲ್ಲಿ ಒಂದು ಕ್ರಿಶ್ಚಿಯನ್ ಕಮ್ಯುನಿಟಿ ಗ್ರೇವ್ಯಾರ್ಡ್ ಇದೆ. ಇಲ್ಲಿ ಸುಮಾರು ವರ್ಷದಿಂದ ನಾವು ನೋಡ್ತೀವಿ, ಇಲ್ಲಿ ಗ್ರೇವ್ಯಾರ್ಡ್ ಮೊದಲಿನಿಂದ ಇದೆ. ಹಾಗಾಗಿ ಇಲ್ಲಿ ಮೇಲೆ ಒಂದು NGO layout ಇದೆ ಅಂತೇಳಿ ಹೇಳಿಬಿಟ್ಟು ಸ್ವಲ್ಪ ಜನ ಬಂದು ಇಲ್ಲಿ 2-3 JCB ತೊಗೊಂಡು ಲ್ಯಾಂಡ್ ಲೆವೆಲ್ ಮಾಡೋಕೆ ಹೋಗಿದ್ದಾರೆ. ಆ ಸಮಯದಲ್ಲಿ ನಮ್ಮ ಇದು ಕಮ್ಯುನಿಟಿದೇನು ಗ್ರೇವ್ಯಾರ್ಡ್ ಇದೆ, ಅದಕ್ಕೆ ಸ್ವಲ್ಪ ಧಕ್ಕೆ ಆಗಂತ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಜನರು. ಅದ್ರ ಬಗ್ಗೆ ನಾನು ನಮ್ಮ ಕಮಿಷನರ್, ನಗರಸಭೆ ಕಮಿಷನರ್ ಜೊತೆ ಅದಕ್ಕೆ ಸಂಬಂಧಪಟ್ಟಂತೆ ಡಿಸ್ಕಸ್ ಮಾಡ್ತೀನಿ. ಮತ್ತು ಪೊಲೀಸು ಸರ್ಕಲ್ ಅವ್ರ ಜೊತೆನೂ ನ್ಯೂಟನ್ ಪೊಲೀಸ್ ಸ್ಟೇಷನಲ್ಲೂ ಅದ್ರ ಬಗ್ಗೆ ಏನಿದೆ ಅಂತೇಳಿ ತಿಳ್ಕೊಳಕ್ಕೆ ಹೇಳ್ತೀನಿ. ಮತ್ತು ಇವ್ರಿಗೆ ನಾನು, ಇವ್ರು ಬರ್ತಾ ಇದ್ರು ನನ್ನ ಹತ್ರ, ಬಟ್ ಇವರು ಒಂದು ಅಪ್ಲಿಕೇಶನ್ ಕೊಟ್ಟು ನೀವು ಕರೆಕ್ಟಾಗಿ ಬೇರೆಯವ್ರಿಗೆ ಅವರಿಗೆಲ್ಲ ಇಲ್ಲಿ 2-3 ಸಮುದಾಯ ಸಮಾಧಿಗಳಿದಾವೆ ಇಲ್ಲಿ, ಅವ್ರ ಜೊತೆ ಕೂತ್ಕೊಂಡು ಅದು ಏನು ಬೌಂಡ್ರಿ ನೋಡ್ಕೊಂಡ್ಬಿಟ್ಟು ಮಾಡಬೇಕಾಗಿತ್ತು. ಬಟ್ ಯಾರಿಗೆ ತಿಳಿಸದೆ ಅವ್ರು ಬಂದು ಇಲ್ಲಿ ಲ್ಯಾಂಡ್ ಲೆವೆಲ್ ಮಾಡಕ್ಕೆ ಹೋಗಿದ್ದಾರೆ. ಅದಕ್ಕೆ ನಾನು ಒಂದೆರಡು ದಿವಸದಲ್ಲಿ ಇದ್ರ ಬೌಂಡ್ರಿ ಫಿಕ್ಸೇಷನ್ ಮಾಡ್ಲಿಕ್ಕೆ ನಮ್ಮ ಪೌರಾಯುಕ್ತರಲ್ಲಿ ಹೇಳ್ತೀನಿ. ಮತ್ತು ಅದು ಆದಮೇಲೆ ಮುಂದೆ ಅವರಿಗೆ ಅದು ಕೆಲಸ ಆದ್ಮೇಲೆ ನಂತರನೇ ಇವ್ರು ಇದು ಈ ಲೇಔಟಲ್ಲಿ ಅವ್ರು ಕೆಲಸ ಮಾಡ್ಬೇಕಂತೇಳಿ ನಾನು ನಮ್ಮ ಪೌರಾಯುಕ್ತರಲ್ಲಿ ತಿಳಿಸ್ಲಿಕ್ಕೆ ಹೇಳ್ತೀನಿ, ಬಯಸ್ತೇನೆ. ಪ್ರಶಾಂತ್ ದೊಡ್ಡಿ, ಸ್ಥಾಯಿ ಸಮಿತಿ ಅಧ್ಯಕ್ಷ, ನಗರಸಭೆ ಬೀದರ್.
ಬೀದರ್ ನಗರದ ಹೃದಯ ಸ್ಥಾನದಲ್ಲಿರ್ತಕ್ಕಂಥ ನವದಗೇರಿ ಗ್ರಾಮದಲ್ಲಿ ಸುಮಾರು ನನಗನ್ಸೋ ಮಟ್ಟಿಗೆ 304 ವರ್ಷ ಇತಿಹಾಸಗಳಂತಕ್ಕಂಥ ಸಮಾಧಿ ಸ್ಥಳ ಇದೆ. 200-300 ಇಲ್ಲಿ ನಮ್ಮ ಓಣಿಯ ಹಿರಿಯರಿಗೆ ಮತ್ತು ಮುತ್ತಾತಜ್ಜರು ಹಿಡ್ಕೊಂಡು ಇಲ್ಲೇ ಅದನ್ನು ಸಮಾಧಿ ಮಾಡ್ತಾಯಿದ್ರು. ಅಂಥ ಪವಿತ್ರ ಸ್ಥಳವನ್ನು ಇವತ್ತು ಕೆಲವು ಲ್ಯಾಂಡ್ ಗ್ರಾಬರ್ಸು ಅತಿಕ್ರಮಣ ಮಾಡಿದ್ದಾರೆ. ಯಾರಿಗೆ ಗೊತ್ತಿಲ್ಲದೇ ಏಕಾಏಕಿ ಮಧ್ಯಾಹ್ನ ಒಂದು 11-12 ಗಂಟೆಗೆ ಬಂದು ನಮ್ಮ ಕ್ರಿಸ್ತ ಸಮಾಧಿ ಸ್ಥಳದಲ್ಲಿ 3 JCBಯಿಂದ ಎಲ್ಲ ಇಲ್ಲಿರ್ತಕ್ಕಂಥ ಸಮಾಧಿಗಳನ್ನು ತೆಗೆದುಹಾಕಿ ಇಲ್ಲಿರ್ತಕ್ಕಂಥ ಬೌಂಡ್ರಿಗಳು ಲಕ್ಷಗಟ್ಟಲೆ ಕೊಟ್ಟು ನಾವು ನಗರಸಭೆ ಅಧ್ಯಕ್ಷ ಇದ್ದಾಗ ಎಲ್ಲ ಬೌಂಡ್ರಿ ಹಾಕ್ಸಿದ್ದೆ, ಫೆನ್ಸಿಂಗು ಎಲ್ಲ ಗೊತ್ತು ನೆಲಸಮ ಮಾಡಿ ಅಲ್ಲಿರ್ತಕ್ಕಂಥ ನಮ್ಮ ಹಿರುಗಳದು ಏನು ಸಮಾಧಿ ಸ್ಥಳ ಇದೆಯೋ ಪವಿತ್ರ ಸ್ಥಳ, ಅಂಥ ಸ್ಥಳಗಳು JCB ಹಚ್ಚಿ ಗೊತ್ತು ಕೆದರಾಕಿ ಇಡೀ ಕ್ರೈಸ್ತ ಸಮಾಜಕ್ಕೆ ಒಂದು ಭಾಳ ನೋವು ಉಂಟು ಮಾಡಿದ್ದಾರೆ. ಯಾಕಂದರೆ ಮನುಷ್ಯನಾದ ಮೇಲೆ ಸತ್ತ ಮೇಲೆ ಒಂದಿನ ನಾವು ಇಲ್ಲೇ ಬರಬೇಕು ಅಂತ ಪವಿತ್ರ ಸ್ಥಳಕ್ಕೆ ಯಾರಿಗೆ ಕೇಳಲ್ದನೆ ಇಲ್ಲೇ ಪಕ್ಕದಲ್ಲೇ ಸಮಾಧಿ ಸ್ಥಳದಲ್ಲೇ ನಮ್ಮದು ದೊಡ್ಡ ಓಣಿ ಇದೆ, ಓಣಿಯಲ್ಲಿ ಕಮಿಟಿ ಇದೆ, ಕಮಿಟಿ ನಾಯಕರಿದ್ದಾರೆ ಎಲ್ಲರೂ, ಅವ್ರಿಗೆಲ್ಲ ಕರೆಸಿ ಕೇಳಬೇಕಿತ್ತು.
ಏ ಮಾತಾಡ್ಬೇಡ್ರಿ, ಮಾತಾಡತ್ತಾರ.
ಈ ಸಮಾಧಿ ಸ್ಥಳದ ಅಧ್ಯಕ್ಷರದಾರ, ಚರ್ಚ್ ಕಮಿಟಿ ಅಧ್ಯಕ್ಷ ಉಪಾಧ್ಯಕ್ಷರಿದ್ದಾರೆ, ಅವ್ರು ಯಾರಿಗೆ ಕೇಳಲ್ದನೆ ಏಕಾಏಕಿ ಬಂದು ಅಷ್ಟು ಈಗ ಗೊತ್ತೇನಂದ್ರೆ ಸಮಾಧಿ ಸ್ಥಳ ಔರಾದ್ ಮತ್ತು ಬೀದರ್ ರೋಡಿಗೆ ಮೇನ್ ರೋಡಿಗೆ ಬರ್ತದೆ. ಅಂಥ ಜಾಗ ಇವತ್ತು ಬೆಲೆ ಬಾಳುವ ಒಂದು ಸಮಾಧಿ ಸ್ಥಳ ಇರೋದ್ರಿಂದ ಲ್ಯಾಂಡ್ ಗ್ರಾಬರ್ಸ್ಗಳು ಇವತ್ತು ಬಂದು ಯಾರೋ ರಾಜ್ಕುಮಾರ್ ಬೂರೆ ಅಂತ ಮತ್ತು ಇಟ್ಕಂಪಳ್ಳಿ ಅಂತೇಳಿ ರಿಟೈರ್ಡ್ CDP ಅಧಿಕಾರಿ ಅದ್ರ, ಇನ್ನೊಬ್ಬರು ಏನೋ ಮಾರುತಿ ಅವ್ರ ಹೆಸರೇನು ಮಾರುತಿ ಕೆಂಚಬಾಯಿ ಅಂತ ಏನೋ ಈ ಲೇಔಟ್ದ ಅಧ್ಯಕ್ಷ ಅಂತ. ಲೇಔಟ್ ಇರೋ ಜಾಗನೇ ಆ ಕಡೆ ಇದೆ, ಬಟ್ ಇಲ್ಲಿ ಬಂದು ನಮ್ಮ ಸಮಾಧಿ ಅರ್ಧ ಜಾಗ ಕಬಳಿಸಿ ಲೇಔಟ್ ಹಾಕಿಂದು ಭಾಳ ಒಂದು 10-20 ವರ್ಷ ಆಯಿತು. ಬಟ್ ಸಮಾಧಿಗಳು ನೂರಾರು ವರ್ಷ ಕೆಳಗಿನ ಸಮಾಧಿಗಳಿದೆ. ಇವತ್ತು ಉದ್ದೇಶಪೂರ್ವಕ ಬಂದು ಲ್ಯಾಂಡ್ ಗ್ರಾಬರ್ಸ್ ಮಾಡೋ ಸಲುವಾಗಿ ಅತಿಕ್ರಮಣ ಮಾಡಿದಾರೆ. ಬೀದರ್ ನಗರದಲ್ಲಿ ಎಲ್ಲೂ ಕೂಡ ಜಾಗ ಇಲ್ಲ. ಇದು ಹಾರ್ಟ್ ಆಫ್ ಸಿಟಿ ಇರೋದ್ರಿಂದ ಇಲ್ಲಿ ಬಂದು ಗುಂಡಾಗಳು, ರೌಡಿಗಳು ಸುಮಾರು ನೂರಾರು ಜನ ಇಲ್ಲೇ ಒಂದು ಟೆಂಟ್ ಹಾಕೊಂಡು ಬೆಳಗ್ಗೆಯಿಂದ ಕುಂತು ನಮ್ಮ ಜನಗಳಿಗೆಲ್ಲ ಹೆದರಿಸಿ ಎಲ್ಲ ಕ್ರೈಸ್ತ ಸಮಾಧಿಗಳು ಒಡೆದು ಹಾಕಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು 3 JCBಗಳು ಈಗಾಗಲೇ ನಾವು ನಂಬರ್ ಕೊಟ್ಟಿವಿ, ಸರ್ಕಲ್ ಸಾಹೇಬ್ರಿಗೆ ಕೂಡ ಹೇಳಿವಿ, ಕೂಡಲೇ ಅವ್ರು JCBಗಳು ಸೀಸ್ ಮಾಡಬೇಕು. ಈಗ ನಾವು ಹೆಸರು ಹೇಳಿವಿ ಇಟ್ಗಂಪಳ್ಳಿ ಮತ್ತು ರಾಜ್ಕುಮಾರ್ ಬೋರೆ ಮತ್ತು ಮಾರುತಿ ಅಂತೇಳಿ, ಹಾಗೂ ಅನೇಕ ಜನ ಇನ್ನತ್ರ ನೂರಾರು ಜನ ಇದ್ರೆ ನಮ್ಗೆ ಗೊತ್ತಿಲ್ಲ ಅವ್ರ ಹೆಸರು. ಕೂಡಲೇ ಅವ್ರಿಗೆ ಏನಂದ್ರೆ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕಂತೇಳಿ ಈ ಸಮಾಜ ಪರವಾಗಿ ನಾನು ಒತ್ತಾಯಿಸ್ತೀನಿ.
ತಮ್ಮ ಹೆಸರು ಸರ್?
ಫರ್ನಾಂಡಿಸ್ ಶಿಪ್ಳಗ ಅಂತ ಸ್ಥಳೀಯರು, ಮಾಜಿ ನಗರಸಭೆ ಅಧ್ಯಕ್ಷರು, ಸದಸ್ಯರು.